Maxfine fully automatic heavy duty two H P motor single phase mini current ಮೇಲೆ ನಡೆಯುವಂಥ ಮನೆ ಹಿಟ್ಟಿನ ಗಿರಣಿ. ಈ ಮಷಿನ್ ಒಳಗಡೆ ನೀವು ಜೋಳ, ಗೋಧಿ, ಅಕ್ಕಿ, ರಾಗಿ, ಸಜ್ಜಿ, ನವಣೆ, ಸಕ್ಕರೆ, ಖಾರದ ಪುಡಿ, ಅರಶಿನ ಪುಡಿ, ಚಕ್ಕಿ, ಲವಂಗ, ಏಲಕ್ಕಿ ಥರ ಒಣ ಒಣ ಮಸಾಲೆ ಎಲ್ಲ ಥರದ ಒಣಧಾನ್ಯಗಳನ್ನು ನೀವು ಮನೆ ಒಳಗಡೆನೆ ಬೀಸ್ಕೋಬೋದು. ಇದು ನಿಮಗೆ ಎರಡು H P motor fully automatic ಬರುತ್ತೆ. ಯಾವ ಥರ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ನೀವು ಸ್ವಿಚ್ ಹಾಕಿದಾದ್ಮೇಲೆ ಸ್ವಿಚ್ ಆನ್ ಮಾಡ್ತೀರಾ, ಜಸ್ಟ್ ನಿಮ್ಗೆ ಬಜರ್ ಮಾತ್ರ ಬರುತ್ತೆ. ನೀವು ಮೇಲ್ಗಡೆ ಕಾಳು ಹಾಕಲಿವರೆಗೂ ನಿಮಗೆ ಮಷಿನ್ ಮೋಟರ್ ಚಾಲೂ ಆಗಲ್ಲ. ಇದ್ರೊಳಗಡೆ ಟೋಟಲ್ ನಿಮಗೆ ಏಳು ನಂಬರ್ವರೆಗೂ ಜಾಳಿಗೆ ಕೊಡ್ತೀವಿ. ನೀವು ಯಾವ ಥರ ಜಾಳಿಗೆ ಸೆಟ್ ಮಾಡ್ತೀರಾ ಅದರ ಪ್ರಕಾರವಾಗಿ ನಿಮಗೆ ಹಿಟ್ಟು, ರವೆ, ನುಚ್ಚು ಈ ಮಷಿನ್ ಒಳಗಡೆ ನೀವು ತೆಗಿಬೋದು. ಯಾವ ಥರ ಇದನ್ನು ಸೆಟ್ ಮಾಡ್ಬೇಕಂತಂದ್ರೆ ಈ ಥರ ಜಾಳಿಗೆ ಏನು ಬರುತ್ತಲ್ಲ, ಈ ಥರ ಚೇಂಬರ್ ಓಪನ್ ಮಾಡಿಬಿಟ್ಟು ಈ ಸ್ಲಾಟ್ ಬರುತ್ತೆ ಜಾಳಿಗೆ ಹಾಕೋದು. ಈ ಥರ ಜಾಳಿಗೆನ ಇಲ್ಲಿ ಹಾಕಿ ಡೋರ್ ಕ್ಲೋಸ್ ಮಾಡಿ ಈಸಿ ಇರುತ್ತೆ. ಆಮೇಲೆ ಈ ಥರ ರಿಂಗ್ ಇರುತ್ತೆ, ಇದಕ್ಕೆ ಕಂಟೈನರ್ ಅಂತ ಕರಿತೀವಿ. ಇದ್ರೊಳಗಡೆ ನೀವು ಹಿಟ್ಟು ಕೂಡ ನೀವು ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈ ಥರ ಬಟ್ಟೆ ಇರುತ್ತೆ, ಬಟ್ಟೆನ ಇದಕ್ಕೆ ಹಾಕಿ ಮೇಲ್ಗಡೆ ಕಾಳು ಹಾಕಿದ್ರೆ ಮುಗೀತು. ನಿಮಗೆ ಶುದ್ಧವಾದ ಹಿಟ್ಟು, ರವೆ, ನುಚ್ಚು ನೀವು ಮನೆ ಒಳಗಡೆನೆ ಮಾಡ್ಕೋಬಹುದು. ಈ ಮಷಿನ್ ಒಳಗಡೆ ನೀವು ದನಗಳಿಗೆ ನುಚ್ಚು ಕೂಡ ಬೀಸ್ಕೋಬಹುದು, ಖಾರದ ಪುಡಿ ಕೂಡ ಹಾಕೋಬಹುದು, ಅರಿಶಿನ ಪುಡಿ ಕೂಡ ನೀವು ಮಾಡ್ಕೋಬಹುದು. ಈ ಥರ ಪ್ರತಿಯೊಂದು ಐಟಮ್ ಕೂಡ ನೀವು ಮನೆ ಒಳಗಡೆನೆ ಮಾಡ್ಕೋಬಹುದು. ಈ ಥರ ಬಟ್ಟೆ ಹಾಕಿ ಇದನ್ನ ಹಿಂದ್ಗಡೆಯಿಂದ ಲಾಕ್ ಮಾಡಿ, ಕಾಳು ಹಾಕಲ್ಲ, ಹೊಸ ಮಷಿನ್ ಆಗಿರೋದ್ರಿಂದ ಜಸ್ಟ್ ನಿಮಗೆ ಇಲ್ಲಿ ಮೇಲ್ಗಡೆ ಸೆನ್ಸರ್ ಇರುತ್ತೆ. ಕಾಳು ಹಾಕಿದ್ದೀನಿ ಅನ್ನೋ ಥರ ಈ ಥರ ಸೆನ್ಸ್ ಕೊಟ್ಟರೆ ಸಾಕು, ಮಷಿನ್ ಚಾಲು ಆಗುತ್ತೆ. ಎರಡು ಎಚ್ ಪಿದು heavy duty model Max Fine ಕಂಪ್ನಿದು ಹಿಟ್ಟಿನ ಗಿರಣಿ ಮತ್ತು ಪಲ್ವರೈಸರ್ ಮಷಿನ್. ಈ ಥರ ಕಾಳು ಹಾಕಿದಾದ್ಮೇಲೆ ನಿಮಗೆ ಪೂರ್ತಿ ಎರಡರಿಂದ ಎರಡೂವರೆ ನಿಮಿಷ ಆಗಿದ್ಮೇಲೆ ಹಿಟ್ಟು ಹಾಕಿದ ತಕ್ಷಣ ಮತ್ತೆ ನಿಮಗೆ ಪುನಃ ಮೋಟರ್ ಆಫ್ ಆಗಿ ಮತ್ತೆ ಬಜರ್ ಬರುತ್ತೆ.